ಸೆಳೆವ ಸುಳಿಯೊಳಗೆ ಹದಿನೇಳನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಷನ್ ಬರೋದು ನಿಮಗೇನೆ. ಸರಿ, ಇವಾಗ ಕತೆಗೆ ಹೋಗೋಣವಾ? ವಿಸ್ಮಯ್ ಬೇಸರದಲ್ಲಿ ಮನೆಗೆ ಹೊರಟ. ಅವನ ಮನದಲ್ಲಿ ದೊಡ್ಡ ಆಂದೋಲನ ಎದ್ದಿತ್ತು. ಋತು ರಾಶಿಕಾಳ ಸ್ನೇಹಿತೆಯೇ? ಹಾಗಾದರೆ ಇಷ್ಟು ವರ್ಷ ನನಗೆ ಯಾಕೆ ಅವಳು ಹೇಳಲಿಲ್ಲ? ಹೇಳಲು ಹೇಗೆ ಸಾಧ್ಯ? ತಾನವಳ ಜೊತೆಗೆ ಎಂದಾದರೂ ಸ್ನೇಹಿತನಂತೆಯಾದರೂ ವರ್ತಿಸಿರುವೇನೇ? ಅವಳು ಸಹ ತನ್ನಿಂದ ಅಂತರ ಕಾಯ್ದುಕೊಂಡೇ ಇದ್ದವಳು. ಹೀಗಾಗಿ ತಾವಿಬ್ಬರು ತಮಗೆ ತಾವೇ ಅಪರಿಚಿತರಿರುವಾಗ ವಿಷಯಗಳನ್ನು ಹೇಗೆ ತಿಳಿಯಲು ಸಾಧ್ಯ? ಯೋಚನಾ ಲಹರಿಯಲ್ಲಿ ಮನೆ ತಲುಪಿದ ವಿಸ್ಮಯ್. ಆಕರ್ಷ್ ಅದಾಗಲೇ ಮನೆಗೆ ಬಂದು ತನ್ನ ಕೋಣೆ ಸೇರಿದ್ದ. ವಿಸ್ಮಯ್ಗೆ ಆಕರ್ಷ್ನನ್ನ ಎದುರಿಸಲು ಆಗದೆ ತನ್ನ ಕೋಣೆ ಸೇರಿದ. ಮನದ ತುಂಬ ತುಂಬಿದ್ದ ರಾಶಿಕಾಳ ಪ್ರೀತಿ ಅವನನ್ನು ಮತ್ತೆ ಮತ್ತೆ ಬಡಿದೆಬ್ಬಿಸಿತು. ಮನಸಾರೆ ಪ್ರೀತಿಸಿದವಳನ್ನ ಬಿಟ್ಟು ಬಾಳುವುದರ ನೋವು ಅವನಿಗೆ ಅರ್ಥವಾದರೂ ಸಹ ಮಗನಿಗಾಗಿ ಏನೊಂದು ಮಾಡಲು ಅಸಹಾಯಕನಾಗಿದ್ದ. ಪರಿಸ್ಥಿತಿ ಅವನನ್ನು ಸೋಲಿಸಿತ್ತು. ರಾಶಿಕಾಳ ನೆನಪಾಗುತ್ತಲೇ ಅವತ್ತು ಮೊದಲ ಬಾರಿ ಅವಳನ್ನು ನೋಡಿದಾಗ ದ್ರೋಹಿ ಎಂದಳು. ತ ಅವಳು ತನಗೆ ದ್ರೋಹಿ ಎಂದಳೆಂದು ಎಂದುಕೊಂಡೆ. ಆದರೆ ಋತು ಸಹ ರಾಶಿಕಾಳ ದ್ರೋಹಿ ಪದಕ್ಕೆ ತಲೆ ತಗ್ಗಿಸಿದ್ದಳು. ಇದೆಲ್ಲ ನೆನೆದಾಗ ರಾಶಿಕಾ ತಮ್ಮಿಬ್ಬರಿಗೂ ದ್ರೋಹಿ ಎಂದಿರುವುದು ಅರ್ಥವಾಯಿತು. ತಾನು ಮಗುವನ್ನು ಕೊಟ್ಟು ಕೈಬಿಟ್ಟು ಹತ್ತು ಹಲವು ಕ್ಷುಲ್ಲಕ ಕಾರಣ ಕೊಟ್ಟು ಈಗ ಸುಖವಾಗಿ ಬಾಳುತ್ತಿರುವುದು ನೋಡಿ ದ್ರೋಹಿ ಎಂದಳು. ಋತು ಸಹ ನನ್ನ ಮದುವೆಯಾದದ್ದು ನೋಡಿ ಅವಳಿಗೂ ದ್ರೋಹಿ ಎಂದಿದ್ದಾಳೆ. ಒಂದು ವೇಳೆ ಋತು ಜಾಗದಲ್ಲಿ ಬೇರೆಯವರಿದ್ದರೆ ರಾಶಿಕಾಳ ಮಾತಿಗೆ ಸಿಡಿದು ಬೀಳುತ್ತಿದ್ದರು. ಋತು ಮೌನವಾಗಿದ್ದಾಳೆಂದರೆ ಅದಕ್ಕೆ ಕಾರಣ ಬೇರೆ ಏನೋ ಇದೆ ಎಂದು ಅವನ ತಾರ್ಕಿಕ ಮನಸ್ಸು ಯೋಚಿಸಿತು. ಋತುಳ ಜೊತೆ ತಕ್ಷಣವೇ ಮಾತನಾಡಬೇಕು ಎನಿಸಿತು. ಕೂಡಲೇ ಕೋಣೆಯಿಂದ ಹೊರಬಂದ ವಿಸ್ಮಯನಿಗೆ ಎದುರಾಗಿ ಆಕರ್ಷ್ ನಿಂತಿದ್ದ. ಆಕರ್ಷನ ಪ್ರಶ್ನಾರ್ಥಕ ನೋಟಕ್ಕೆ ಏನೆಂದು ಉತ್ತರಿಸುವುದು ತಿಳಿಯಲಿಲ್ಲ. ವಿಸ್ಮಯನ ಒದ್ದಾಟ ನೋಡಿದ ಆಕರ್ಷ್, ಡ್ಯಾಡ್, ನನ್ನ ಬಗ್ಗೆ ಬಹಳ ಯೋಚನೆ ಮಾಡಬೇಡಿ. ನನ್ನ ಹಣೆಯಲ್ಲಿ ಅನಾಯಾಳ ಹೆಸರು ಬರೆದಿದ್ದರೆ ಅವಳ ಹಾಗೂ ನನ್ನ ಮದುವೆಯನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಇನ್ನು ಮೇಲೆ ನೀವು ಪದೇ ಪದೇ ರಾಶಿಕಾ ಆಂಟಿನ ಭೇಟಿ ಮಾಡಿ ಅವರ ಮನವೊಲಿಸುವ ಪ್ರಯತ್ನ ಮಾಡಬೇಡಿ ಎಂದ. ಆಕರ್ಷ್, ಅದು ಬೇಡ ಕಣೋ. ಬೇಡ ಡ್ಯಾಡ್, ಸಾಕು, ಇನ್ನೆಷ್ಟು ಅಂತ ಓಡಾಡಿ ನನಗೋಸ್ಕರ ಒದ್ದಾಡ್ತೀರಾ? ಬಿಡಿ, ನಿಮ್ಮ ಆರೋಗ್ಯನೂ ನೋಡ್ಕೊಳ್ಳಿ, ನನಗೋಸ್ಕರ ಕಣ್ಣೀರು ಹಾಕಬೇಡಿ. ಆದರೆ ಆಕರ್ಷ್, ನೀನು ಅನಾಯ ಎಂದು ಹೇಳೋ ಏನೋ ಹೇಳ ಹೊರಟ ಅಪ್ಪನನ್ನು ತಡೆಯುತ್ತಾ, ಪ್ಲೀಸ್ ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ, ನೀವು ಯಾರ ಮುಂದೆಯೂ ಇಷ್ಟೊಂದು ಕೇಳಿಕೊಳ್ಳುವ ಅಗತ್ಯವಿಲ್ಲ ಎಂದಾಗ ಮಗನ ಮಾತಿಗೆ ತಲೆಯಾಡಿಸಿದ. ಆದರೂ ಆಗಾಗ ರಾಶಿಕಾಳನ್ನು ಮತ್ತು ತನ್ನ ಮಗಳನ್ನು ಹೋಗಿ ನೋಡಿಕೊಂಡು ಬರುತ್ತಿರಬೇಕು ಎನಿಸಿತು.
ಅನಾಯಾಳಿಗೆ ತಾನು ಇಷ್ಟವಿಲ್ಲದೆ ಹೋದರೂ ರಾಶಿಕಾಳ ಪ್ರೀತಿಗೋಸ್ಕರವಾದರೂ ತಾನು ಆಗಾಗ ಹೋಗಬೇಕು ಎಂದುಕೊಂಡ. ಇದ್ದಕ್ಕಿದ್ದ ಹಾಗೆ ಋತುಳ ನೆನಪಾಗಿ ಅವಳನ್ನು ಹುಡುಕಿ ಹೋದ. ಇತ್ತ ಋತು ಸಹ ಮತ್ತಷ್ಟು ಬೇಸರದಲ್ಲಿದ್ದಳು. ವಿಸ್ಮಯ್ ರಾಶಿಕಾ ಪ್ರೀತಿಸಿದವನು ಎಂದು ತಿಳಿದಾಗಿನಿಂದ ವಿಸ್ಮಯ್ನನ್ನ ಎದುರಿಸಲು ಅವಳಿಂದ ಆಗಿರಲಿಲ್ಲ. ಆಕರ್ಷ್ ಸಹ ಪ್ರೀತಿ ಸಿಗುವ ಭರವಸೆ ಇಲ್ಲದೆ ಕುಸಿದು ಹೋದದ್ದು ನೋಡಿ ಋತು ಸಹ ಬೇಸರದಲ್ಲಿದ್ದಳು. ತನ್ನ ಜೀವನದಲ್ಲಿ ಪ್ರತಿ ಬಾರಿ ಏಕೆ ಈ ಥರದ ಸಂದಿಗ್ಧಗಳು, ಕಗ್ಗಂಟುಗಳು ಎದುರಾಗುತ್ತವೆ ಎಂದು ಯೋಚನೆಗೆ ಒಳಗಾಗಿದ್ದಳು. ತಾನು ವಿಸ್ಮಯ್ ನನ್ನ ಮದುವೆಯಾಗಿದ್ದರೂ ಸಹ ತಮ್ಮ ನಡುವೆ ಅಂತಹ ಹೇಳಿಕೊಳ್ಳುವ ಬಾಂಧವ್ಯ ಇರಲಿಲ್ಲ. ರಾಶಿಕಾಳ ಆಗಿನ ಮಾತುಗಳು, ವಿಸ್ಮಯನ ಕುರಿತಾಗಿ ಅವಳಿಗಿದ್ದ ಭಾವನೆಗಳು ಎಲ್ಲವೂ ನೆನಪಾದ ನಂತರ ಋತು ವಿಸ್ಮಯನನ್ನು ರಾಶಿಕಾಳಿಗೆ ಬಿಟ್ಟುಕೊಡಲು ಸಿದ್ಧವಾದಳು. ಮತ್ತೊಂದು ಮನಸ್ಸು, ವಿಸ್ಮಯ್ ಯಾವತ್ತು ನಿನ್ನವನಾಗಿದ್ದ ಎಂದು ಬಿಟ್ಟುಕೊಡುವ ಯೋಚನೆ ಮಾಡ್ತಿದ್ದೀಯಾ? ರಾಶಿ ಹಾಗೂ ವಿಸ್ಮಯ್ ಪ್ರೀತಿಯ ನಡುವೆ ಬಂದದ್ದು ನೀನು ದೂರ ಹೋಗು, ವರ್ಷಗಳ ನಂತರವಾದರೂ ಸರಿ ದೂರವಾಗು. ಅವರಿಬ್ಬರು ಯಾಕೆ ದೂರವಾದರೋ ಗೊತ್ತಿಲ್ಲ, ಆದರೆ ಈಗ ಅವರ ಮಧ್ಯೆ ನೀನಿರುವುದು ಸರಿಯಲ್ಲ ಎಂದಿತು. ಹೌದಲ್ವಾ, ನಾನು ಇವರಿಂದ ದೂರವಾದರೆ ರಾಶಿಕಾ ವಿಸ್ಮಯ್ ಒಂದಾಗುವರು. ನಂತರ ಆಕರ್ಷ್ ಅನಾಯಾರ ಮದುವೆ ಸಹ ನಡೆಯುವುದು. ತಾನಲ್ಲಿ ಇರುವಷ್ಟು ದಿನ ವಿಸ್ಮಯ್ ರಾಶಿಕಾ ಒಂದಾಗುವುದಿಲ್ಲ. ರಾಶಿಕಾ ಒಪ್ಪುವುದಿಲ್ಲ. ಅವಳ ಪಾಲಿಗೆ ನಾನವಳ ಸರ್ವಸ್ವವನ್ನು ಕಿತ್ತುಕೊಂಡ ದ್ರೋಹಿಯಾಗಿರುವೆ. ಇನ್ನಾದರೂ ಅವಳ ಪ್ರೇಮಿಯನ್ನು, ಅವಳ ಅವಳಾಗಬೇಕಿದ್ದ ವಿಸ್ಮಯನ ಹೆಂಡತಿಯ ಸ್ಥಾನವನ್ನು ಬಿಡಲು ಸಿದ್ಧತೆ ನಡೆಸಿದಳು. ವಿಸ್ಮಯನನ್ನ ನೇರವಾಗಿ ಮಾತನಾಡಿಸಿ ತನ್ನ ನಿರ್ಧಾರ ತಿಳಿಸಲು ಮುಂದಾದಳು. ಹಲವಾರು ವರ್ಷಗಳ ನಂತರ ಹೀಗೆ ತಾನವನನ್ನು ಹುಡುಕಿ ಮಾತನಾಡಲು ಹೋಗುತ್ತಿರುವುದು ಎಂದು ನೆನೆದು ಒಳೊಳಗೆ ಭಯಪಟ್ಟಳು. ಮನದ ಒಂದು ಮೂಲೆಯಲ್ಲಿ ಅಲ್ಪವೇ ಪ್ರಮಾಣದಲ್ಲಿ ಆಗಾಗ ವಿಸ್ಮಯನ ಕುರಿತು ಮಧುರ ಭಾವಗಳು ಮೂಡಿ ಮರೆಯಾಗುತ್ತಿದ್ದರಿಂದ ವಿಸ್ಮಯನನ್ನು ಬಿಟ್ಟುಕೊಡಲು ಆಗುವುದೇ ಎಂದು ಒಮ್ಮೆ ಮನ ಹಿಂಜರಿದರೂ ಮತ್ತೆ ಧೈರ್ಯವಾಗಿ ಮುಂದಿಟ್ಟ ಹೆಜ್ಜೆ ಹಿಂದೆ ತೆಗೆಯಬಾರದು ಎಂದು ಧೈರ್ಯದಿಂದ ನಡೆದಳು. ವಿಸ್ಮಯ್ ಸಹ ಅದೇ ಸಮಯಕ್ಕೆ ಅವಳ ಬಳಿ ಬರುತ್ತಿರುವಾಗ ಋತು ಸಹ ಬರುತ್ತಿರುವುದು ನೋಡಿ ಅಚ್ಚರಿಪಟ್ಟ. ಋತು ಹತ್ತಿರ ಬರುತ್ತಿದ್ದಂತೆ ಇಬ್ಬರು ಒಟ್ಟಿಗೆ, ನಾನು ನಿಮ್ಮ ಬಳಿ ಮಾತನಾಡಬೇಕಿತ್ತು ಎಂದರು. ತಾವಿಬ್ಬರು ಒಟ್ಟಿಗೆ ಮಾತನಾಡಿದ್ದು ನೋಡಿ ನಸುನಕ್ಕರು. ಮೊದಲ ಬಾರಿಗೆ ವಿಸ್ಮಯನ ನಗು ನೋ ನಗುತ್ತಿರುವುದು ನೋಡಿ ಋತು ಸಂತಸಗೊಂಡಳು. ನಗುವಾಗ ಅವನ ಗುಳಿ ಬೀಳುವ ಕೆನ್ನೆ ನೋಡಿ ಪುಳಕಿತಳಾದವಳಿಗೆ ಅವಳ ಮನಸ್ಸು ಮತ್ತೊಮ್ಮೆ ಎಚ್ಚರಿಸಿ, ಇವನು ನಿನ್ನವನಲ್ಲ ಎಂದಿತು. ಋತು ಮೊದಲ ಬಾರಿಗೆ ನಗುತ್ತಿರುವುದು ನೋಡಿ ವಿಸ್ಮಯ ಸಹ ಮನದಲ್ಲೇ ಮೆಚ್ಚುಗೆ ಸೂಸಿದ. ಆಕರ್ಷಣಿಗೋಸ್ಕರ ಮಾತ್ರವೇ ನಗುತ್ತಾ ಮಾತನಾಡುತ್ತಿದ್ದ ವಿಸ್ಮಯ್ ಋತು ಇವತ್ತು ಮೊದಲ ಬಾರಿಗೆ ಒಬ್ಬರಿಗೊಬ್ಬರು ಎದುರಾಗಿ ಮಾತನಾಡಲು ನಿಂತಿದ್ದರು. ಋತು, ಏನೋ ಮಾತನಾಡಬೇಕು ಅಂದ್ರಿ, ಹೇಳಿ ಅದೇನು ಅಂತ ಎಂದಳು. ಇಲ್ಲ, ನೀನು ಏನೋ ಹೇಳೋಕ್ ಬಂದೆ ಅಲ್ವಾ, ಅದನ್ನು ಮೊದಲು ಹೇಳು. ಇಲ್ಲ, ನೀವು ಹೇಳಿ ಮೊದಲು, ನಂತರ ನಾನು ಎಂದ ಋತು ಮಾತಿಗೆ ಮಣಿದ ವಿಸ್ಮಯ್, ಅದು ನೀನು ಮತ್ತೆ ರಾಶಿಕಾ ಸ್ನೇಹಿತೆಯರಾ?
ನಮಗೆ ಇವತ್ತೇ ಈ ವಿಚಾರ ಗೊತ್ತಾಗಿದ್ದು. ಅಂದಹಾಗೆ ನೀವಿಬ್ಬರು ಸ್ನೇಹಿತರು ಎಂದರೆ ಇಷ್ಟು ದಿನ ಟಚ್ನಲ್ಲಿ ಇರಲಿಲ್ವಾ? ಒಮ್ಮೆಗೆ ಭೇಟಿಯಾದಾಗ ರಾಶಿಕಾ ಯಾಕೆ ಹಾಗೆ ಹೇಳಿದ್ದು ಎಂದು ನೇರವಾಗಿ ಪ್ರಶ್ನಿಸಿದ್ದ ವಿಸ್ಮಯನ ನೇರ ನೋಟ ಎದುರಿಸಲಾಗದೆ ಋತು ತಲೆ ತಗ್ಗಿಸಿದಳು. ಹೌದು ನಿಜ, ನಾನು ರಾಶಿ ಸ್ನೇಹಿತೆಯರು. ನಮ್ಮ ಸ್ನೇಹ ಇಂದು ನಿನ್ನೆಯದಲ್ಲ. ನಾವು ಬುದ್ಧಿ ತಿಳಿದಾಗಿನಿಂದ ಸ್ನೇಹಿತರು, ಒಟ್ಟಿಗೆ ಆಡಿ ಬೆಳೆದವರು. ಮತ್ತೆ ರಾಶಿ ನೀನು ಬೇರೆಯಾಗಲು ಕಾರಣ? ಅವಳು ಯಾಕೆ ದ್ರೋಹಿ ಎಂದದ್ದು? ಅವಳು ಪ್ರೀತಿಸಿದ್ದು ನಿಮ್ಮನ್ನು ಎಂದು ನನಗೆ ತಿಳಿದಿರಲಿಲ್ಲ. ನಿಮ್ಮನ್ನು ನಾನು ಮದುವೆಯಾದದ್ದು ನೋಡಿ ಕೋಪದಿಂದ ಹಾಗಂದಿರಬೇಕು ಎಂದು ಹಾರಿಕೆಯ ಉತ್ತರ ಕೊಟ್ಟಳು. ವಿಸ್ಮಯಗೆ ಎಲ್ಲವನ್ನು ತಿಳಿಯುವ ಕಾತರ ಹೆಚ್ಚಾಗಿ, ದಯವಿಟ್ಟು ನಿಮ್ಮ ಮಧ್ಯೆ ಏನು ನಡೆಯಿತು ವಿವರವಾಗಿ ತಿಳಿಸ್ತೀಯಾ ಎಂದ. ಅದು ಸರಿ, ನೀವು ಇಷ್ಟು ಬೇಗ ಆಫೀಸ್ನಿಂದ ಬಂದ್ರಾ? ನಿಮಗೆ ಯಾರು ಈ ವಿಷಯ ತಿಳಿಸಿದ್ದು? ಹಾ, ಅದು ನಾನು ಆಫೀಸ್ಗೆ ಹೋದಾಗಲೇ ತಿಳಿದಿದ್ದು. ಅನಾಯ ಕೆಲಸ ಬಿಟ್ಟಿದ್ದು, ಹಾಗಾಗಿ ವಿಚಾರಿಸಲು ಅನಾಯಳನ್ನು ಹುಡುಕಿ ಹೋಗಿದ್ದೆ. ರಾಶಿಕಾಗೂ ನನಗೂ ಮಾತಾದಾಗ ಈ ವಿಚಾರ ಹೇಳಿದಳು ಎಂದು ವಿಸ್ಮಯ ನುಡಿಯುತ್ತಿರುವಾಗ ರಾಶಿಕಾಳ ಹೆಸರು ಹೇಳುವಾಗ ಮಿಂಚಿದ ಕಂಗಳು ಆ ಸಂತಸ ಸಡಗರ ನೋಡಿ ರಾಶಿಕಾಳ ಮೇಲಿರುವ ಅವನ ಪ್ರೀತಿಯನ್ನು ಅರ್ಥೈಸಿಕೊಂಡ ಋತು, ಇಷ್ಟೊಂದು ಪ್ರೀತಿಸೋರು ಅವಳನ್ನು ಯಾಕೆ ಬಿಟ್ಟು ಹೋದರು ಎಂದು ಯೋಚಿಸಿದಳು. ಋತು, ಏನು ಯೋಚಿಸ್ತಿದೀಯಾ? ದಯವಿಟ್ಟು ನನಗೆ ನಡೆದ ವಿಚಾರಗಳನ್ನು ತಿಳಿಸು. ಮೊದಲ ಬಾರಿಗೆ ಅವನ ಬಾಯಿಂದ ತನ್ನ ಹೆಸರು ಕೇಳಿ ಮತ್ತಷ್ಟು ಅವನತ್ತ ಆಕರ್ಷಿತಳಾದ ಋತುಗೆ ರಾಶಿಕಾಳ ದ್ರೋಹಿ ಪದ ಮತ್ತೆ ಮತ್ತೆ ನೆನಪಾದಾಗ ತಲೆ ಕೊಡವಿಕೊಂಡಳು. ವಿಸ್ಮಯ್ ತನ್ನವನಲ್ಲ, ತನ್ನವನಾಗಲೂ ಸಹ ಸಾಧ್ಯವಿಲ್ಲ. ಅವನೇನಿದ್ದರೂ ರಾಶಿಕಾಗೆ ಸೇರಿಬೇಕು ಸೇರಬೇಕಾದವನು ಎಂದುಕೊಂಡ ಋತು, ಅದು ನಮ್ಮ ಬಾಲ್ಯ ಎಲ್ಲವೂ ಸುಂದರವಾಗಿಯೇ ಇತ್ತು ಎಂದು ತಮ್ಮ ಹಿಂದಿನ ಜೀವನ ನೆನೆಯತೊಡಗಿದಳು. ರಾಶಿಕಾ ತನ್ನ ಮತ್ತು ವಿಸ್ಮಯನ ನಡುವೆ ಕೊನೆಗೆ ಋತುಳ ವಿಚಾರ ಬಂದಾಗಿನಿಂದ ಅವಳ ಮನಸ್ಸು ಕದಡಿ ಹೋಗಿತ್ತು. ಅನಾಯ ಮನೆಗೆ ಮರಳಿದ ನಂತರ ರಾಶಿಕಾಳ ಅನ್ಯ ಮನಸ್ಕತೆ ಗಮನಿಸಿ, ಮಾಮ್ ಏನಾಯ್ತು, ಯಾಕೊಂಥರ ಇದೆಯಾ ಎಂದು ವಿಚಾರಿಸಿದಾಗ ರಾಶಿಕಾ ವಿಷಾದದಿಂದ ನಕ್ಕಳು. ಮಾಮ್, ನಿನಗೆ ನಿನ್ನ ಬಗ್ಗೆ ಮತ್ತು ಹಳೆಯ ಜೀವನದ ಬಗ್ಗೆ ಈಗಲಾದರೂ ಹೇಳಿಕೊಳ್ಳಬೇಕು ಅಂತ ಅನಿಸಿದರೆ ದಯವಿಟ್ಟು ಹೇಳು ಮಾಮ್. ವಿಸ್ಮಯ್ ಸರ್ ಬಂದು ಹೋದಾಗಿನಿಂದ ನೀನೊಂಥರ ಇದೆಯಾ? ಹೌದು ನಿಜ, ಎಷ್ಟು ದಿನ ಅಂತ ಮುಚ್ಚಿಡುವುದು? ಹೀಗೆ ಅನಾಯಾಳನ್ನು ಇನ್ನಷ್ಟು ಕತ್ತಲಲ್ಲಿ ಇಡುವುದು ಸರಿಯಲ್ಲ. ತನ್ನ ಮನಸ್ಸು ಹಗರು ಹಗುರವಾಗಲಿಕ್ಕಾದರೂ ಮಗಳ ಮುಂದೆ ತನ್ನ ಗತ ಜೀವನದ ಕುರಿತು ಮಾತನಾಡಲು ಸಿದ್ಧವಾದಳು. ಅನಾಯ, ನೀನು ಈಗ ಎಲ್ಲವನ್ನು ತಿಳಿದುಕೊಳ್ಳುವ ಸಮಯ ಬಂದಾಗಿದೆ ಮಗಳೇ. ಸರಿ ಮಾಮ್, ಹೇಳಿ ಎಂದಳು. ಋತು ಮತ್ತು ರಾಶಿಕಾ ಇಬ್ಬರು ಒಟ್ಟಿಗೆ ಒಂದೇ ಸಮಯಕ್ಕೆ ತಮ್ಮ ಗತದ ಕುರಿತು ಬೇರೆ ಬೇರೆ ವ್ಯಕ್ತಿಗಳ ಮುಂದೆ ತಮ್ಮ ರೀತಿಯಲ್ಲಿ ಹೇಳಲು ಮುಂದಾದರು. ಋತು ಕೆಳಮಧ್ಯಮ ವರ್ಗದಲ್ಲಿ ಹುಟ್ಟಿದ ಹುಡುಗಿ. ಅಣ್ಣ, ಅಕ್ಕ ಮತ್ತು ತಮ್ಮನ ಮಧ್ಯೆ ಹುಟ್ಟಿದವಳು. ಬಯಸಿದ್ದೆಲ್ಲವೂ ಸುಲಭವಾಗಿ ಸುಗು ಸಿಗುತ್ತಿರಲಿಲ್ಲ.
ಎಲ್ಲವೂ ಗಗನ ಕುಸುಮವಾಗಿತ್ತು. ತಾವಿದ್ದ ಬೀದಿಯ ಕೊನೆಯಲ್ಲಿ ಒಂದು ಶ್ರೀಮಂತ ಕುಟುಂಬಗಳ ಮನೆಗಳ ಸಾಲುಗಳಿದ್ದವು. ಅಂತಹ ಮನೆಗಳಲ್ಲೇ ಒಂದು ದೊಡ್ಡದಾದ ಮನೆಯಲ್ಲಿ ಅತೀ ಶ್ರೀಮಂತ ಕುಟುಂಬದವರು ಇದ್ದರು. ಅವಳೇ ಅವರ ಒಬ್ಬಳೇ ಒಬ್ಬ ಮಗಳು ರಾಶಿಕಾ. ಅವಳಿಗೆ ಬೇಕಾದ್ದು ಬೇಡವಾದದ್ದು ಎಲ್ಲವೂ ಇದ್ದವು. ಆದರೆ ಸದಾ ಕಾಡುವ ಒಂಟಿತನ ಮಾತ್ರ ಯಾವಾಗಲೂ ಜೊತೆಗಿರುತ್ತಿತ್ತು. ದೊಡ್ಡ ದೊಡ್ಡ ಪದವಿಯಲ್ಲಿದ್ದ ರಾಶಿಕಾಳ ತಂದೆ ತಾಯಿ ಯಾವಾಗಲೂ ಅವಳ ಜೊತೆ ಇದ್ದು ನೋಡಿಕೊಳ್ಳಲು ಒಬ್ಬ ಆಯಾಳನ್ನು ನೇಮಿಸಿ ವಾರದ ಏಳು ದಿನಗಳು ಹೊರಗಡೆಯೇ ಕೆಲಸ, ಮೀಟಿಂಗ್, ಟೂರು ಎಂದಿರುತ್ತಿದ್ದರು. ನೆನಪಾದಾಗ ಮನೆಗೆ ಬರುವುದು, ಬರುವಾಗಲೆಲ್ಲ ಹತ್ತು ಹಲವಾರು ಥರದ ಬಟ್ಟೆ, ಆಟಿಕೆ, ಒಡವೆಗಳನ್ನು ರಾಶಿಗಟ್ಟಲೆ ತಂದು ರಾಶಿಕಾಳ ಎದುರು ಹರಡಿ ತಮ್ಮ ಕೆಲಸ ಮುಗಿಯಿತು ಎಂಬಂತೆ ತಮ್ಮ ಕೋಣೆಯೊಳಗೆ ಬಂಧಿಯಾಗುತ್ತಿದ್ದರು. ಪುಟ್ಟ ರಾಶಿಕಾ ತಂದೆ ತಾಯಿ ಬಂದಾಗ ಸಂತಸದಿಂದ ಎದ್ದು ಓಡಿ ಅವರನ್ನು ತಬ್ಬಿ ಮುತ್ತ ಮುದ್ದಾಡಿ ಮಾತನಾಡಿಸಿ ತಾನೂ ಸಹ ಎಲ್ಲರಂತೆ ತಂದೆ ತಾಯಿಯರೊಡನೆ ಸಂಭ್ರಮಿಸಬೇಕು ಎಂದು ಬಯಸಿದಾಗೆಲ್ಲ ಅವರು ಅವಳೆದುರು ದುಡ್ಡು ವಸ್ತುಗಳನ್ನು ಇಟ್ಟು ನಿನ್ನ ಪಾಡು ನಿನ್ನದು ಎಂದು ಪರೋಕ್ಷವಾಗಿ ತಿಳಿಸಿ ಹೊರಟು ಬಿಡುತ್ತಿದ್ದರು. ಹೆತ್ತವರ ಈ ಅನಾದರ ಅವಳೆತ್ತರಕ್ಕೆ ಬಯಸುವ ಮೊದಲೇ ಬೀಳುವ ಹಣದ ರಾಶಿ, ಆಟಿಕೆಗಳ ರಾಶಿ, ಬಟ್ಟೆಗಳ ರಾಶಿ ಇವುಗಳಲ್ಲಿ ಪ್ರತಿದಿನವೂ ಮುಳುಗಿ ಏಳುತ್ತಿದ್ದರೂ ಸಹ ರಾಶಿಕಾಳಿಗೆ ಹೆತ್ತವರ ಪ್ರೀತಿಯ ರಾಶಿಯಷ್ಟಲ್ಲದೆ ಹೋದರೂ ಒಂದು ಹನಿಯಷ್ಟು ದೊರೆತಿರಲಿಲ್ಲ. ರಾಶಿಕಾ ದಿನೇ ದಿನೇ ಹೆತ್ತವರಿಂದ ವಿಮುಖಳಾದಳು. ಅವಳನ್ನು ನೋಡಿಕೊಳ್ಳಲು ಇದ್ದ ಆಯಾ ಸಹ ಬರೀ ದುಡ್ಡಿಗಾಗಿ ಮಾತ್ರ ರಾಶಿಕಾಳನ್ನು ನೋಡಿಕೊಂಡರೂ ಅವಳು ಸಹ ತನ್ನ ಸುಖವನ್ನು ಮೊದಲು ಬಯಸುತ್ತಿದ್ದಳು. ರಾಶಿಕಾಳ ಹೆತ್ತವರು ಹೆಚ್ಚು ಹೊರಗಡೆ ಇರುತ್ತಿದ್ದ ಕಾರಣ ಅವಳಿಗೆ ಮತ್ತು ತನಗೆ ಬೇಕಾದಷ್ಟು ಅಡುಗೆ ಮಾಡಿ ಇತರೆ ಕೆಲಸ ಮಾಡಲು ಬಂದ ಕೆಲಸದವರಿಂದ ಕೆಲಸ ತೆಗೆದು ಬೇಗನೆ ಅವರನ್ನು ಸಾಗ ಹಾಕಿ ರಾಶಿಕಾಳನ್ನು ಮಲಗಿಸಿ ತನ್ನ ಪ್ರಿಯಕರರನ್ನು ನೇರವಾಗಿ ಅಲ್ಲಿಯೇ ಕರೆಸಿಕೊಂಡು ಬೇಕಾದಂತೆ ಮೋಜು ಮಾಡುತ್ತಿದ್ದಳು. ರಾಶಿಕಾ ಬೆಳೆದಂತೆ ಹೊರಗಡೆ ಸ್ನೇಹ ಬಯಸಿ ಬರತೊಡಗಿದಳು. ಮನೆಯ ಎದುರಿನ ಉದ್ಯಾನವನದಲ್ಲಿ ಆಟವಾಡುತ್ತಾ ಹೊರಗಿರುವ ಮಧ್ಯಮ ವರ್ಗದ ಮಕ್ಕಳು ತಮ್ಮಂಥ ಶ್ರೀಮಂತರ ಮನೆಯ ಒಳಗಡೆ ಏನಿರಬಹುದು ಎಂದು ಇಣುಕಿ ನೋಡುವುದು ಎಲ್ಲ ನೋಡಿ ಅವಳಲ್ಲಿ ಕುತೂಹಲ ಮೂಡಿಸಿತು. ಹಾಗೆ ನೋಡುತ್ತಾ ನಿಂತಿದ್ದ ಋತು ರಾಶಿಕಾಳ ಗಮನ ಸೆಳೆದಳು. ರಾಶಿಕಾ ತಮ್ಮ ಮನೆಯ ವಾಚ್ಮನ್ಗೆ ಹೇಳಿ ಗೇಟು ತೆರೆಸಿ ಋತು ಒಳಬರುವಂತೆ ಮಾಡಿದಳು. ಮೊದಲ ಬಾರಿಗೆ ಅಂತಹ ಮನೆಯೊಳಗೆ ಕಾಲಿಟ್ಟ ಋತುಗೆ ಏನೋ ಒಂದು ಅಚ್ಚರಿ, ಸಂಭ್ರಮ. ರಾಶಿಕಾಳ ಜೊತೆ ಸ್ನೇಹ ಬೆಳೆಸಿದಳು. ಇಬ್ಬರು ಜೊತೆಯಾಗಿ ಆಡುವುದು, ಊಟ ಮಾಡುವುದು ಮಾಡುತ್ತಿದ್ದರು. ಆಯಾಳಿಗೂ ಸಹ ರಾಶಿಕಾ ಹೆಚ್ಚು ಮನೆಯೊಳಗೆ ಇರುವುದಕ್ಕಿಂತ ಹೊರಗಡೆ ಋತು ಜೊತೆಗಿರುವುದು ಬೇಕಾಗಿದ್ದರಿಂದ ರಾಶಿಕಾಳ ಸ್ನೇಹದ ಕುರಿತು ತನ್ನ ಮಾಲೀಕರಿಗೆ ತಿಳಿಸಲಿಲ್ಲ.
ರಾಶಿಕಾ ಕೇಳಿದ್ದೆಲ್ಲ ತರಿಸಿಕೊಟ್ಟು ಅಥವಾ ಮನೆಯಲ್ಲಿ ಮಾಡಿಕೊಟ್ಟು ಸಾಗ ಹಾಕಿದ ನಂತರ ಆಯಾ ದಿನವಿಡೀ ಪ್ರಿಯಕರನ ಜೊತೆಗೆ ಮಜವಾಗಿ ಕಳೆಯಲು ಅನುಕೂಲವಾಗುತ್ತಿತ್ತು. ರಾಶಿಕಾಳಿಗೆ ಆಯಾಳ ಕೆಲಸ ನಿಧಾನವಾಗಿ ಅರ್ಥವಾಗತೊಡಗಿತು. ತನ್ನ ತಂದೆ ತಾಯಿ ಹೊರ ಹೋದ ನಂತರ ಯಾರೋ ಒಬ್ಬ ಗುಟ್ಟಾಗಿ ಮನೆಯೊಳಗೆ ಬಂದು ಆಯಾಳಿದ್ದ ಕೋಣೆಯೊಳಗೆ ಹೋಗಿ ಸೇರಿಬಿಡುತ್ತಿದ್ದ. ಆಗಾಗ ಅಲ್ಲಿಂದ ಮಾತುಗಳು, ನಗು ಎಲ್ಲವೂ ಕೇಳಿಸುತ್ತಿತ್ತು. ಇದೆಲ್ಲ ಕೆಲಸ ತನ್ನ ಬೆನ್ನ ಹಿಂದೆ ನಡೆಯುತ್ತಿರುವುದು ರಾಶಿಕಾಳಿಗೆ ಅರ್ಥವಾದರೂ ತನ್ನ ತಂದೆ ತಾಯಿಗೆ ತಿಳಿಸಲಿಲ್ಲ. ಆಯಾ ತನ್ನ ಸ್ನೇಹ ತಿಳಿಸಕೂಡದು ಮತ್ತು ತಾನು ಅವಳ ಗುಟ್ಟು ಯಾರಿಗೂ ತಿಳಿಸುವುದಿಲ್ಲ ಎಂದು ಅಲಿಖಿತ ಒಪ್ಪಂದ ಮಾಡಿಕೊಂಡು ಇರುತ್ತಿದ್ದರು. ಋತು ಸಹ ತನಗೆ ತನ್ನ ಮನೆಯಲ್ಲಿ ದೊರೆಯದ ಊಟ, ತಿಂಡಿ, ಆಟಿಕೆಗಳ ವೈಭೋಗ, ಆಗಾಗ ರಾಶಿಕಾಳ ಅತ್ಯಂತ ದುಬಾರಿ ಬಟ್ಟೆಗಳು ಸಹ ಧರಿಸಲು ಸಿಗುತ್ತಿದ್ದರಿಂದ ಸಂತಸದಿಂದ ಇದ್ದಳು. ಇಬ್ಬರ ಸ್ನೇಹ ಹೀಗೆ ಮುಂದುವರೆದಿತ್ತು, ಋತು ಮನದಲ್ಲಿ ಒಂದು ವಿಚಿತ್ರ ಭಾವನೆ ಮೂಡುವವರೆಗೂ. ಋತು ರಾಶಿಕಾಳ ಸ್ನೇಹ ಹೀಗೆ ಇರುವುದೇ? ಯಾವ ಭಾವ ಋತುವನ್ನು ಆವರಿಸಿತು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.